ಯಪ್ಪ, ಏನೋ ಆಗೈತಪ್ಪ ನನ್ಗಂತೂ. ಹೊಟ್ಟೆ ರಾಮ, ಹೊಟ್ಟೆಗೆಲ್ಲ ನೋಯ್ತೈತಿ, ಹೊಟ್ಟೆಗೆಲ್ಲ ಉರಿ ಉರಿ. ಹಾ ಯಪ್ಪ, ವಾಂತಿ ಬೇದಿ ಏನೋ ಆಗೈತಪ್ಪ ನಂಗಂತನೂ.
ಬಾ ಗುಂಡಜ್ಜಿ, ನೋಡು ಬೆಳಗ್ಗೆಯಿಂದ ಬಡ್ಕೆಂತಾಳ ಹಿಂಗೇನೆ.
ಅಮ್ಮನೆ ರಂಗಮ್ಮ, ಏನಾಗೈತೆ? ಗುಂಡಕಯ್ಯ, ಹೊಟ್ಟೆ ನೋವು, ಹೊಟ್ಟೆ ಉರಿತೈತೆ, ವಾಂತಿ ಬೇದಿ ಎತ್ತೆತ್ಲಾಗೋ ಆಗ್ತೈತೆ ನನಗಂತೂ. ಒಂದು ವಾರದಿಂದ ಹಿಂಗೆ ಆಗ್ತಿತ್ತು. ನಾನು ಯಾಸಟ್ಕೆ ಇವಾಗ್ಲೆಲ್ಲ ಗ್ಯಾಸ್ಟ್ರಿಕ್ ಹಿಂಗಾಗ ಆಯ್ತು ಅನ್ಕಂಡ್ರೆ ಯಾಕೋ ಸರಿ ಹೋಗ್ತಿಲ್ಲಪ್ಪ. ಯಾವ್ದಕ್ಕೆ ಯಾಕೆ ಅಳ್ತೀಯ? ಆಸ್ಪತ್ರೆಗೆ ಹೋಗಿ ಬರೋದಲ್ವೇ? ಯಾ ಸಿದ್ದಪ್ಪ ಇಲ್ಲ ಅಂತಿದ್ರು, ಇನ್ನೆಲ್ಲ ಹೋಗೋಣ ಆಸ್ಪತ್ರೆಗೆ? ಅದೇ ಅದೇ ಅಮ್ಮಣ್ಣಿ ಆಸ್ಪತ್ರೆ ಇಕ್ಕೊಂಡಳಂತಲ್ಲಿ ಹೊಸ್ದಾಗಿ ಹೋಗ್ ಬರೋಗು. ಇನ್ನೊಂದು ಬರ್ಗೂರಕ್ಕೆ ಹೋಗು ಅಂತಂದ್ರೆ ಬರ್ಗೂರು ದೂರ ಎಲ್ಲನಾ, ಹೋಗಿ ತೋರ್ಸ್ಕೊಂಬೇಕು. ಆಗಲ್ಲಪ್ಪ, ಆಗಲ್ಲ. ಏ ಹನುಮಂತಜ್ಜ.
ಯಾವ ಗುಂಡಕಯ್ಯ?
ಏ ನಿನಗಂತೂ ಗೊತ್ತಾಗಲ್ವೇ, ಆಸ್ಪತ್ರೆ ಕರ್ಕೊಂಡೋಗ ರಂಗಜ್ಜಿನ.
ಹ್ಞೂ, ಕರ್ಕೊಂಡು ಹೋಗ್ತೀನಿ.
ಇಲ್ಲ ನೋಡು ಹನುಮಂತಜ್ಜ.
ಏನ್ ಗುಂಡಜ್ಜಿ?
ಆಮೇಲೆ 500 ರೂಪಾಯಿ ತಗೊಂಡೋದಿಯ. ಆಮೇಲೆ ಅಲ್ಲಿ ಯಾರು ತಗ ದುಡ್ಡು ಕೇಳ್ತಾ ಒಂದ್ 2000 ರೂಪಾಯಿ ಇಕ್ಕೇನೋ ಆಗಿರು. ಅಷ್ಟೊಂದೆಲ್ಲ ಆಗ್ತೈತ್ ಗುಂಡಕಯ್ಯೋ. ಏ ಅಮ್ಮಣ್ಣಿ, ನೀನ್ ಬಾಯಿ ಮುಚ್ಕೊಂಡು ಸುಮ್ಮನಿರು. 500 ರೂಪಾಯಿ ಇವಾಗ ಯಾವ ಬರ್ತೈತಿ?
ತಗೊಂಡ್ ಹೋಗ್ತೀನಿ ಹೇಳು ಗುಂಡಜ್ಜಿ. ಬಾ, ನಿಧಾನಕ್ಕೆ ಬಾ, ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬರಂ ಬಾ. ಕಿಸಿಬೇಡ ನೀನು, ಅಚ್ಚುಕಟ್ಟಾಗಿ ಬಾ. ಓಹೋ, ಏನೂ ಆಗಿಲ್ಲ ಅಲ್ಲಿ.
ನಿನಗೇನಲ್ಲಿ?
ಇವಾಗ ಬತ್ತೇ ಇಲ್ವ ನೋಡು.
ಹೇಳಿ ತಾತ, ಅಜ್ಜಿಗೆ ಏನಾಗಿದೆ?
ಏನಿಲ್ಲ ಕಣಮ್ಮ, ಯಾಕ ಉಂಡಿದ್ದೆಲ್ಲ ವಾಂತಿ ಆಗ್ತೈತೆ ನಮ್ಮ ಅಜ್ಜಿಗೆ. ಊಟ ಮಾಡಿದ್ರೆ ಊಟ ಸೇರಲ್ಲ. ಆಮೇಲೆ ಆತ ಹೊಟ್ಟೆ ಉರಿ ಅಂತೆ, ಕೈ ಕಾಲು ನೋವು ಅಂತೆ. ಅದಕ್ಕೆ ನೋಡ್ರಿ ಏನಾಗೈತಿ.
ಹೌದಾ? ಬಾಟ್ಲ ಗಿಟ್ಲ ಹಾಕಿಸ್ತೀರಾ? ಬಾಟ್ಲ ಹಾಕ್ಸಿದ್ರೆ ಒಳ್ಳೇದು, ಗ್ಯಾಸ್ಟ್ರಿಕ್ ಎಲ್ಲ ಜಾಸ್ತಿ ಆಗಿರುತ್ತೆ. ಊಟ ಮಾಡಿದ್ಮೇಲೆ ವಾಮಿಟ್ ಆಗ್ತೈತೆ ಅಂತಂದ್ರೆ ಫುಡ್ ಪಾಯ್ಸನ್ ಏನಾದ್ರೂ ಆಗಿರ್ಬೇಕೇನೋ. ನಾನು ಇಂಜೆಕ್ಷನ್ ಬರ್ಕೊಡ್ತೀನಿ, ಹೋಗಿ ತಗೊಂಬನ್ನಿ, ಬಾಟ್ಲ್ ಹಾಕ್ತೀನಿ. ತಗೋ ತಾತ, ಇದನ್ನ ತಗೊಂಡ್ ಬರೋಗು. ಅಜ್ಜಿ, ಏನ್ ಊಟ ಮಾಡಿದ್ರಿ ಬೆಳಗ್ಗೆ? ಏನೋ ಸೊಪ್ಪಿನ ಸಾರು ಮಾಡಿದ್ದೆ ಕಣಮ್ಮ, ಅದನ್ನೇ ಊಟ ಮಾಡಿದ್ದೆ. ಏನೇನಾಗುತ್ತೆ ನಿಮಗೆ? ಹೊಟ್ಟೆಗೆಲ್ಲ ಉರಿ, ಹೊಟ್ಟೆ ತೊಳಸ್ದಂಗ ಆಗ್ತೈತೆ, ಹೊಟ್ಟೆ ನೋವು, ಕೈ ಕಾಲು ನೋವು, ತಲೆ ನೋವು, ವಾಂತಿ ಬಂದಂಗ ಆಗ್ತೈತೆ, ತಡ್ಕೊಂಬಕ್ ಆಗಲ್ಲ ಕಣಮ್ಮ. ನಿಮಗೆ ಫುಡ್ ಪಾಯ್ಸನ್ ತರ ಆಗಿರುತ್ತೆ. ಫುಡ್ ಪಾಯ್ಸನ್ ಆದ್ರೆ ಹಿಂಗೆ ಆಗೋದು, ಅಜೀರ್ಣ ಜಾಸ್ತಿ ಆಗಿರುತ್ತೆ ನಿಮಗೆ. ಈ ತರ ಆದ್ರೆ ಜಾಸ್ತಿ ಆಗುತ್ತೆ, ಅದಕ್ಕೆ ಬಾಟ್ಲಾಕ್ತೀನಿ. ಹ್ಞೂ ಸರಿ, ನಿಧಾನಕ್ಕೆ ದಾಯಿ ಒಳಗೆ ಬನ್ನಿ, ಅಲ್ಲಿ ಬಾಟ್ಲಾಕ್ತೀನಿ. ಬಾಟ್ಲ್ ಹಾಕಿದ್ದೀನಿ, ಸ್ವಲ್ಪ ಹೊತ್ತು ಆಮೇಲೆ ಒಂದ್ ಸ್ವಲ್ಪ ಸರಿ ಹೋಗ್ತೈತೆ ಸುಸ್ತೆಲ್ಲನ. ತಾತ, ಊಟನ ಮಜ್ಜಿಗೆ ಮತ್ತೆ ಅನ್ನ ಕೊಡ್ರಿ, ಸರಿನಾ?
ಹ್ಞೂ ಸರಿ ಡಾಕ್ಟ್ರಮ್ಮ, ಆತು ಅದನ್ನೇ ಕೊಡ್ತೀನಿ.
ಅವ್ರಿಗೆ ಊಟ ಜೀರ್ಣ ಆಗ್ತಿಲ್ಲ, ಅಜೀರ್ಣ ಆಗಿದೆ ಜಾಸ್ತಿ. ಅದಕ್ಕೆ ನೀವು ಗಟ್ಟಿ ಪದಾರ್ಥ ಜಾಸ್ತಿ ಕೊಡಬೇಡಿ. ಮುದ್ದೆ ಏನಾದ್ರು ತಿಂತೀನಿ ಅಂತಂದ್ರೆ ಮಜ್ಜಿಗೆಲಿ ಕಲ್ಸ್ಕೊಂಡು ತಿನ್ಬೇಕು, ಸರಿನಾ? ಮತ್ತೆ ಅನ್ನ ಮಜ್ಜಿಗೆ ಕೊಡ್ರಿ, ಸರಿನಾ?
ಹ್ಞೂ ಸರಿ ಡಾಕ್ಟ್ರೇ.
ಸರಿ ಆಯ್ತು, ಬನ್ನಿ, ಮಾತ್ರೆ ಬರ್ಕೊಡ್ತೀನಿ.
ಏನೇನು ಕಾಯಿಲೆಗಳು ಬರ್ತಾವೋ. ಆವಾಗ ಹೊಟ್ಟೆ ತುಂಬ ತಿನ್ಕೊಂಡಿರ್ತಿದ್ವಿ, ಒಂದು ಕಾಯಿಲೆ ನೋಡ್ಲಿಲ್ಲ ಇಂತಾವು. ಇತ್ತೀಚೆಗಂತೂ ಏನು ತಿಂದ್ರು ಅದೊಂದು ಕಾಯಿಲೆ ಇದೊಂದು ಕಾಯಿಲೆ, ಇವು ಯಾವ ಯಾವ ಕಾಯಿಲೆ ನಾವೆಲ್ಲ ನೋಡಿರ್ಲಿಲ್ಲ, ಏನಿಲ್ಲ ತಾವು. ಹೋಗಪ್ಪ ತಗೊಂಡ್ ಬಾ ಇದನ್ನ.
ಹ್ಞೂ.
ಹೆಂಗೈತೆ ಅಜ್ಜಿ, ಸ್ವಲ್ಪ ನೋವು ಕಡಿಮೆ ಆಗ್ತೈತ ಒಟ್ಟು ನಾವು? ಏನೋ ಕಣಮ್ಮ, ಪರವಾಗಿಲ್ಲ ಹಂಗೆ. ಹುಷಾರಾಗ್ತೀರಾ ಬಿಡಿ, ಚಿಂತೆ ಮಾಡಬೇಡಿ ಜಾಸ್ತಿ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನೆಮ್ಮದಿಗೆ ಓಡಾಡ್ಕೊಂಡಿರ್ರಿ. ಮತ್ತೆ ಜಾಸ್ತಿ ನೀರು ಕುಡೀರಿ. ಮತ್ತೆ ಕರೆಕ್ಟ್ ಟೈಮಿಗೆ ಊಟ ಮಾಡ್ಬೇಕು ನೀವು. ಬೆಳಗ್ಗೆ 8 ಗಂಟೆಗೆ ಊಟ ಮಾಡಿದ್ರೆ 8 ಗಂಟೆಗೆ ತಿನ್ಬೇಕು ಇನ್ನೊಂದಿನ. ಇವತ್ತು 9 ಗಂಟೆಗೆ ಊಟ ಮಾಡಿ ನಾಳೆ 12 ಗಂಟೆಗೆ ಊಟ ಮಾಡಿದ್ರೆ ಹಿಂಗಾಗುತ್ತೆ. ಮತ್ತೆ ಮಧ್ಯಾಹ್ನ ಟೈಮ್ ಕರೆಕ್ಟಾಗಿ 1 ಗಂಟೆಗೆ, 1:30ಗೆ, 2 ಗಂಟೆಗೆ ಹಿಂಗೆ ಊಟ ಮಾಡಿ. ಡೈಲಿ ಅದೇ ಟೈಮ್ಗೆ ಊಟ ಮಾಡಬೇಕು. ಮತ್ತೆ ಸಂಜೆನೂ ಅಷ್ಟೇ 8:30 8 ಗಂಟೆಗೆಲ್ಲ ಊಟ ಮಾಡಿ. ಹಂಗೆ ಊಟ ಮಾಡಿದ್ರೆ ನಿಮಗೆ ಜಾಸ್ತಿ ಅಸಿಡಿಟಿ ಪ್ರಾಬ್ಲಮ್ ಆಗಲ್ಲ, ಗ್ಯಾಸ್ಟ್ರಿಕ್ ಎಲ್ಲ ಆಗಲ್ಲ ನಿಮಗೆ. ಅಯ್ಯೋ, ಆ ಕೆಲಸ ಈ ಕೆಲಸ ಇರ್ತೈತೆ ಕಣಮ್ಮ, ಟೈಮ್ ನೋಡ್ಕೊಂಡೆ ಉಂಬಕ್ಕಾಗ್ತೈತೇನು? ನೋಡ್ಕೊಂಡು ಊಟ ಮಾಡಬೇಕು, ಇಲ್ಲಾಂದ್ರೆ ಹಿಂಗೆ ನೋವು ಬಂದಾಗ ಅನುಭವಿಸೋದು ನೀವೇ ತಾನೇ.
ಡಾಕ್ಟ್ರಮ್ಮ.
ಬಂದೆ ತಾತ.
ಹಾಂ, ಎಷ್ಟಾಯಿತು ಬಾಟ್ಲಿಂದೆಲ್ಲ?
800 ರೂಪಾಯಿ.
ಏನು, 800 ರೂಪಾಯಿನಾ?
ಹ್ಞೂ ತಾತ, ಜಾಸ್ತಿ ಆಗಿದೆ.
ಸರಿ ಕಣಮ್ಮ. ಯಪ್ಪ ಯಪ್ಪ.
ಎಷ್ಟಾಯ್ತು?
ಎಷ್ಟ ಆತು? ಬಾಟ್ಲಿ ಇಲ್ದ್ರ ಮೇಲೆ ಹೋಗೋಣ ಹೇಳು.
ನೀ ಹಂಗ ಒಂದಿಟ್ಟು ಹುಷಾರಾದ್ರೆ ಸಾಕು. ಈ ಅಮ್ಮಣ್ಣಿ ಏನು ನೋಡ್ತಾವ ಏನು ನನಗಂತೂ ಇದೇ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ, ಗೊತ್ತಿಲ್ಲ.
ಏನು ಹೇಳತ್ತ, ಸಿದ್ದಪ್ಪನೇ ಎಷ್ಟೋ ವಾಸಿ.
ಯಾಕೆ ಜಾಸ್ತಿ ತಗೊಂಡ್ಲೆ?
ಏನೋ ತಗೊಂಡೈತಿ. ಹಾಂ, ಸುಮ್ಮನೆ ಇರು, ಇವಾಗೇನು ಮಾತಾಡ್ಬಿಡ.
ಸರಿ ಆಯ್ತು ತಾತ, ಹುಷಾರಾಗಿ ಕರ್ಕೊಂಡೋಗಿ ಮನೆಗೆ ಹೆಂಗ.
ಸರಿ ಕಣಮ್ಮ, ಮಾತು.